Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಇತಿಹಾಸ ವಿಭಾಗದಲ್ಲಿ ಐದನೇ ಅಧ್ಯಾಯವಾದ ಸನಾತನ ಧರ್ಮ ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲ ಬಿಟ್ಟಸ್ಥಳ, ಸನಾತನ ಧರ್ಮದ ಇನ್ನೊಂದು ಹೆಸರು ಹಿಂದೂ ಧರ್ಮ. ಎರಡನೆಯ ಬಿಟ್ಟಸ್ಥಳ, ಉಪನಿಷತ್ತು ಎಂಬುದು ವೇದ ಸಾಹಿತ್ಯದ ಒಂದು ಭಾಗ. ಮೂರನೆಯ ಬಿಟ್ಟಸ್ಥಳ, ವೇದ ಎಂಬ ಶಬ್ದವು ವಿದ್ ಎಂಬ ಧಾತುವಿನಿಂದ ನಿಷ್ಪನ್ನವಾಗಿದೆ. ಐದನೆಯ ಬಿಟ್ಟಸ್ಥಳ, ಕೇಳಿಸಿಕೊಂಡದ್ದು ಶ್ರುತಿ ಆದರೆ ಜ್ಞಾಪಿಸಿಕೊಂಡದ್ದು ಸ್ಮೃತಿ ಆಯಿತು. ಭಾರತದ ಎರಡು ಪ್ರಮುಖ ಇತಿಹಾಸ ಕೃತಿಗಳೆಂದರೆ ರಾಮಾಯಣ ಹಾಗೂ ಮಹಾಭಾರತ. ಏಳನೆಯ ಬಿಟ್ಟಸ್ಥಳ, ಷಡ್ದರ್ಶನಗಳು ಎಂಬುದು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು. ಎಂಟನೆಯ ಬಿಟ್ಟಸ್ಥಳ, ಶಾಕ್ತಾಗಮವು ತಂತ್ರ ಎಂಬ ವಿಸ್ತಾರವಾದ ಕ್ಷೇತ್ರಕ್ಕೆ ಮುನ್ನುಡಿ ಬರೆಯಿತು. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಒಂಬತ್ತನೆಯ ಪ್ರಶ್ನೆ, ವೇದ ಎಂದರೇನು? ಉತ್ತರ, ವೇದ ಎಂದರೆ ಜ್ಞಾನ ಎಂದರ್ಥ. ವೇದಗಳು ಧರ್ಮ, ಸಂಸ್ಕೃತಿ ಮತ್ತು ಜೀವನದ ಮೌಲ್ಯಗಳ ಬಗ್ಗೆ ನೀಡುವ ಜ್ಞಾನವಾಗಿದೆ. ಪ್ರಶ್ನೆ ಹತ್ತು, ಋಗ್ವೇದದಲ್ಲಿ ಎಷ್ಟು ಮಂತ್ರಗಳಿವೆ? ಅವನ್ನು ಹೇಗೆ ವಿಭಾಗಿಸಲಾಗಿದೆ? ಉತ್ತರ, ಋಗ್ವೇದದಲ್ಲಿ ಹತ್ತು ಸಾವಿರದ ಐದುನೂರ ಐವತ್ತೆರಡು ಮಂತ್ರಗಳಿವೆ. ಇವು ಛಂದೋಬದ್ಧವಾಗಿವೆ. ಋಗ್ವೇದದ ಸಾಹಿತ್ಯವನ್ನು ಎಂಟು ಅಷ್ಟಕಗಳು, ಅರವತ್ನಾಲ್ಕು ಪ್ರಪಾಠಕಗಳು, ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಗಗಳು ಹಾಗೂ ಹತ್ತು ಸಾವಿರದ ಐದುನೂರ ಐವತ್ತೆರಡು ಮಂತ್ರಗಳು ಎಂದು ವಿಭಾಗಿಸಲಾಗಿದೆ. ಪ್ರಶ್ನೆ ಹನ್ನೊಂದು, ಋಗ್ವೇದದಲ್ಲಿ ಬಳಸಿರುವ ಯಾವುದಾದರೂ ಎರಡು ಛಂದಸ್ಸುಗಳನ್ನು ಹೆಸರಿಸಿ. ಉತ್ತರ, ಋಗ್ವೇದದಲ್ಲಿ ಬಳಸಿರುವ ಛಂದಸ್ಸುಗಳು ಗಾಯತ್ರಿ, ಉಷ್ಣಿಕ್, ಪುರ ಉಷ್ಣಿಕ್, ಕುಕುಪ್, ಅನುಷ್ಟುಪ್, ಬೃಹತಿ. ಪ್ರಶ್ನೆ ಹನ್ನೆರಡು, ವೇದಗಳ ನಾಲ್ಕು ಸ್ಕಂದಗಳನ್ನು ಹೆಸರಿಸಿ. ಉತ್ತರ, ವೇದಗಳ ಸ್ಕಂದಗಳು ಸಂಹಿತೆ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು. ಪ್ರಶ್ನೆ ಹದಿಮೂರು, ವೇದಗಳನ್ನು ವಿಭಜಿಸಿದವರು ಯಾರು? ಯಾಕೆ ವಿಭಜಿಸಿದರು? ಉತ್ತರ, ವೇದಗಳನ್ನು ಕೃಷ್ಣದ್ವೈಪಾಯನ ಋಷಿಗಳು ವಿಭಜಿಸಿದರು. ಲಭ್ಯವಿದ್ದ ಅಪಾರವಾದ ವೇದರಾಶಿಯನ್ನು ಮಾನವನ ಆಯಸ್ಸಿನ ಮಿತಿಯಲ್ಲಿ ಪೂರ್ಣವಾಗಿ ಅಧ್ಯಯನ ಮಾಡಲು ವಿಭಜಿಸಿದರು. ಪ್ರಶ್ನೆ ಹದಿನಾಲ್ಕು, ಶಕ್ತಿ ವಿಶಿಷ್ಟಾದ್ವೈತದ ಪರಂಪರೆಯಲ್ಲಿ ಬಂದ ನಾಲ್ಕು ಪಂಥಗಳನ್ನು ಹೆಸರಿಸಿ. ಉತ್ತರ, ಶಕ್ತಿ ವಿಶಿಷ್ಟಾದ್ವೈತದ ಪರಂಪರೆಯಲ್ಲಿ ಬಂದ ನಾಲ್ಕು ಪಂಥಗಳು ಪಾಶುಪತ, ಕಾಳಾಮುಖ, ಕಾಪಾಲಿಕ, ಮಾಹೇಶ್ವರ, ಲಾಕುಲಿಸ.
ಪ್ರಶ್ನೆ ಹದಿನೈದು, ಆಸ್ತಿಕ ಸಾಹಿತ್ಯ ಎಂದರೇನು? ಯಾವುದಾದರೂ ಎರಡು ಆಸ್ತಿಕ ಸಾಹಿತ್ಯಗಳನ್ನು ಹೆಸರಿಸಿ. ಉತ್ತರ, ವೈದಿಕ ಶಾಖೆ ಹಾಗೂ ಉಪಶಾಖೆಗಳಲ್ಲಿರುವ ಎಲ್ಲ ಸಾಹಿತ್ಯವನ್ನು ಆಸ್ತಿಕ ಸಾಹಿತ್ಯ ಎನ್ನುವರು. ಎರಡು ಆಸ್ತಿಕ ಸಾಹಿತ್ಯಗಳು ಸಾಂಖ್ಯ ಮತ್ತು ಪೂರ್ವ ಮೀಮಾಂಸಾ ದರ್ಶನಗಳು. ಪ್ರಶ್ನೆ ಹದಿನಾರು, ಸೂತ್ರ ಎಂದರೇನು? ಸೂತ್ರ ಸಾಹಿತ್ಯಕ್ಕೆ ಉದಾಹರಣೆ ಕೊಡಿ. ಉತ್ತರ, ಅಸಂದಿಗ್ಧವಾದ ಅಲ್ಪಾಕ್ಷರಗಳಿರುವ ಸಮಗ್ರ ಅರ್ಥವನ್ನು ಕೊಡುವ ವಿಶ್ವಾತ್ಮಕವಾದ ಸಾಲುಗಳನ್ನು ಸೂತ್ರಗಳು ಎನ್ನುವರು. ಸೂತ್ರ ಸಾಹಿತ್ಯಕ್ಕೆ ಉದಾಹರಣೆಗಳು ಪತಂಜಲಿ ಮುನಿಗಳ ಯೋಗಸೂತ್ರ, ಗೌತಮ ಮುನಿಗಳ ನ್ಯಾಯಸೂತ್ರ. ಪ್ರಶ್ನೆ ಹದಿನೇಳು, ಸನಾತನ ಧರ್ಮ ಮತ್ತು ಸೆಮೆಟಿಕ್ ರಿಲಿಜನ್ಗಳ ನಡುವಿನ ವ್ಯತ್ಯಾಸ ಏನು? ಉತ್ತರ, ಸನಾತನ ಧರ್ಮ. ಸನಾತನ ಧರ್ಮದಲ್ಲಿ ಅನೇಕ ದೇವರು, ಅನೇಕ ಗುರುಗಳು, ಅನೇಕ ಧರ್ಮ ಗ್ರಂಥಗಳನ್ನು ನಂಬುವರು. ಸೆಮೆಟಿಕ್ ರಿಲಿಜನ್ನಲ್ಲಿ ಒಬ್ಬರು ದೇವದೂತ, ಒಂದು ದೇವರು, ಒಂದು ಧರ್ಮಗ್ರಂಥವನ್ನು ನಂಬುವರು. ಸನಾತನ ಧರ್ಮದಲ್ಲಿ ಅನೇಕ ಪೂಜಾ ವಿಧಾನಗಳನ್ನು ಅನುಸರಿಸುವರು. ಸೆಮೆಟಿಕ್ ರಿಲಿಜನ್ನಲ್ಲಿ ಒಂದೇ ಪೂಜಾ ವಿಧಾನವನ್ನು ಅನುಸರಿಸುವರು. ಪ್ರಶ್ನೆ ಹದಿನೆಂಟು, ಸನಾತನ ಧರ್ಮದ ಸಂದೇಶ ಏನು? ಉತ್ತರ, ಸದ್ವಿಚಾರಗಳನ್ನು ಕೇಳೋಣ, ಸದ್ವಿಚಾರಗಳನ್ನೇ ಆಡೋಣ, ಸದ್ವರ್ತನೆಯನ್ನು ಬೆಳೆಸಿಕೊಳ್ಳೋಣ, ಆರೋಗ್ಯದಿಂದ ಸುಖವಾಗಿ ಬಾಳೋಣ, ದ್ವೇಷ ಅಸೂಯೆಗಳನ್ನು ಕೈಬಿಡೋಣ, ಹಿಂಸೆ ದ್ರೋಹಗಳನ್ನು ಮಾಡದಿರೋಣ, ಗುರು ಹಿರಿಯರಲ್ಲಿ ಗೌರವ ಇರಿಸಿ, ದೇವರಲ್ಲಿ ಭಕ್ತಿ ಇರಿಸಿ, ನಮ್ಮ ಶಕ್ತಿ ಸ್ವಭಾವಗಳಿಗೆ ಸರಿಯಾದ ಕೆಲಸ ಮಾಡುತ್ತಾ ಜ್ಞಾನ ಗಳಿಸೋಣ ಎಂಬುದು ಸನಾತನ ಧರ್ಮದ ಸಂದೇಶವಾಗಿದೆ. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.